ಇವಾಗ ಎಷ್ಟು ಜನ ಉಳಿದು? ನಾನು, ನಮ್ಮ ಮನೆಯವರು, ನಮ್ಮ ಅತ್ತಿ ಮಾವ, ನಾಲ್ಕು ಜನ ಉಳಿದು. ಪಾಪ ಮಧು ಹೋದ್ಲು, ಹೆಂಗಿದ್ದಾಳೇನೋ ಗೊತ್ತಿಲ್ಲ. ಒಂದು ದಿನ ಆಯಿತು, ಆಕೆ ಮನೆ ಹೆಂಗೈತಿ ಏನೈತಿ ಅಂತೇಳಿ ನನಗೂ ನೋಡೇ ಇಲ್ಲ. ಹೆಂಗೈತಿ ಏನೈತಿ ಅಂತೇಳಿ ಆಕೆನೇ ಕೇಳಬೇಕು. ಇವಾಗ ನೀರು ಕಾಯಕ್ಕೆ ಇಡಬೇಕು ಸ್ನಾನ ಮಾಡೋಕೆ. ಇವಾಗ ಎಲ್ಲರೂ ನಾವು ಮೊದಲೇ ಇದ್ರ ಮ್ಯಾಗ ಸ್ನಾನ ಮಾಡೋದಲ್ಲ, ಹಾಗಾಗಿ ಒಲೆಗೆ ಉರಿ ಹಚ್ಬೇಕು. ಹಾಂ, ಹಂಡೆ ಅಂತೂ ಇಟ್ಟೇನಿ, ನೀರೆಲ್ಲ ತುಂಬಿಸೇ ಬಿಟ್ಟಿದ್ದೆ ಬೆಳಗ್ಗೆ ಎಲ್ಲ. ಇವಾಗ ಉರಿ ಹಚ್ಚಿ ಸ್ವಲ್ಪ ಕಸ್ಕೊಂತ ಕುಂತ್ರಾಯ್ತು. ಅಡುಗೆ ಅದು ಆಮೇಲೆ ಮಾಡಿದ್ರಾಯ್ತು, ಏನಷ್ಟು ಅರ್ಜೆಂಟ್ ಇಲ್ಲ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಮಧುನ ಮದುವೆ ಆಯಿತು. ಮದುವೆ ಸ್ಟೋರಿ ನಿಮಗೆ ಯಾವ ರೀತಿ ಅನಿಸ್ತು, ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಿದ್ದೆ. ನಿಮಗೆ ಅದು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇವಾಗ ಮಧುನ್ ಲೈಫಲ್ಲಿ ಯಾವ ರೀತಿ ಇದೆ ಒಂದು ಮನೆ ಮತ್ತು ಅವಳ ಜೀವನ ಹೇಗಿರುತ್ತೆ ಅನ್ನೋದನ್ನು ಕೂಡ ಒಂದು ಎರಡು ದಿನ ಅಲ್ಲಿದು ವಿಡಿಯೋ ಬರುತ್ತೆ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನನ್ನ ಒಂದು ಇನ್ನೊಂದು ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ, ಒಂದು ಕಾರ್ಟೂನ್ ಕ್ಯೂಟ್ ಕಾರ್ಟೂನ್ದು ಅಂದರೆ ಕ್ಯಾಟ್ದು ಒಂದು ಬೆಕ್ಕಿನ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ ಹುಡುಗರಿಗೋಸ್ಕರ. ಅಂದರೆ ಸಣ್ಣ ಸಣ್ಣ ಮಕ್ಳು ಇರ್ತಾರಲ್ಲ, ಸೊ ಊಟ ಮಾಡಬೇಕಾದ್ರೆ ತಿನ್ನ ತಿಂಡಿ ತಿನ್ನಬೇಕಾದ್ರೆ ಅವ್ರಿಗೆ ನೋಡಬೇಕು ಅಂತ ಅನಿಸುತ್ತೆ ಅಲ್ಲ, ಆವಾಗ ನೀವು ಒಂದು ಶಾರ್ಟ್ ವಿಡಿಯೋಸ್ಗಳನ್ನ ಹಚ್ಕೊಡ್ತಾ ಇರ್ತೀರ. ಆವಾಗ ಏನಿಲ್ಲ, ನನ್ನ ವಿಡಿಯೋಸ್ನ ಹಚ್ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. ಒಂದು ಅದು A A R N cartoon A two ಅಂತ ಹೇಳಿ ಒಂದು ಚಾನಲ್ಲು, ನ್ಯೂ ಚಾನಲ್ಲು. ಇವಾಗ ಅದರಲ್ಲಿ ಕಾರ್ಟೂನ್ ವಿಡಿಯೋಸ್ ಬಂದಿದೆ ಒಂದು ಕ್ಯಾಟ್ದು, ತುಂಬ ಚೆನ್ನಾಗಿದೆ. ಸೊ ಪ್ಲೀಸ್ ಎಲ್ಲರೂ ನೋಡಿ. ಅದರಲ್ಲಿ ಎಮೋಷನಲ್ಲು, ಸ್ಮೈಲಿಂಗು, ಡ್ಯಾನ್ಸಿಂಗು ಎಲ್ಲ ರೀತಿಯಾದ ಕಾರ್ಟೂನ್ ವಿಡಿಯೋಸ್ ಇರುತ್ತೆ. ಸೊ ಹಾಗೆ ದಾರಿ ತಪ್ಪಿದ ಮಗ ಮತ್ತು ಅತ್ತೆ ಸೊಸೆ ಜಂಜಾಟ ಪ್ಲೀಸ್ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ರತಿಯೊಬ್ಬರು ಕೂಡ. ಹಾಗೆ ನೋಡೋದಕ್ಕೆ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊ ನೋಡೋದ್ರಿಂದ ನನಗೂ ಇನ್ನೂ ಹೆಚ್ಚು ಖುಷಿ ಆಗುತ್ತೆ. ಅಯ್ಯೋ ಇಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರಲ್ಲ ಅಂತ ಹೇಳಿ ನಾನು ಇನ್ನೂ ಜಾಸ್ತಿ ವಿಡಿಯೋಸ್ ಹಾಕಬೇಕು ಅಂತ ನನಗೂ ಕೂಡ ಆಸೆ ಆಗುತ್ತೆ. ಹಾಗಾಗಿ ಎಲ್ಲರನ್ನೂ ಕೇಳ್ಕೊತಾ ಇರೋದು ಅಷ್ಟೇ. ಪ್ರತಿಯೊಬ್ಬರು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ವಿಡಿಯೋ ಯಾವ ರೀತಿ ಇದೆ ಹೇಗಿದೆ ಅಂತ ನೀವು ನೋಡ್ಕೊಂಬನ್ನಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಯು ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅಲ್ಲ, ನಾನು ಯಾಕೆ ಹಿಂಗೆ ಊದಾತೀನಿ? ನನಗೆ ಕಡೆ ತಲೆ ಕೆಟ್ಟೈತೇನು? ಅಲ್ಲಾದ್ರೆ ಕಿಚನ ಇಲ್ಲ ಏನೂ ಇಲ್ಲ, ಬೂದಿನ ಊದಾಕತ್ತೇನೆ ನೋಡು. ಕಟಿಪಿಟಿಗೆ ಎಲ್ಲಿಟ್ನಿ? ಕಟಿಪಿಟಿಗೆನೂ ಕಾಣಿಸ್ಬಾತು. ಹ್ಞೂ ಎಲ್ಲೈತಿ ನೋಡಬೇಕು, ತೊಗೊಂಬಂದೆ ಹಚ್ಚಬೇಕು. ಹತ್ತಿ ಬಿಡ ಕಡೆ ಉರಿ. ಪಾಪ ಮೊದಲು ಹೆಂಗದಾಳನೋ ಅಲ್ಲಿ, ಹೆಂಗೈತೋ ಮನಿ ಅಂತ ನಾನು ಒಂದ್ಸರಿ ನೋಡ್ಬೇಕಂತ ಅನ್ಕೋನಿ. ಆದ್ರೆ ಏನು ಮಾಡೋದು, ಹೋಗಕ್ಕೆ ಆಗಲಿಲ್ಲ. ಅತ್ತಿ ಮಾವ ನೋಡ್ಕೊಂಡು ಬಂದರು, ಹೆಂಗೈತಂತ ಅತ್ತಿ ಮಾವನ್ ಕೂಡ ಕೇಳಲಿಲ್ಲ. ಹ್ಞೂ ಆದ್ರೆ ಸಂಗೀತ ನನಗೆ ಹಂಗೆಲ್ಲ ಹೇಳಿದ್ಲು, ಮಧು ಹೆಂಗಿರ್ತಾಳೆ ಏನೋ. ಮೀನಕ್ಕ, ಮೀನಕ್ಕ. ಹಾಂ ಸಂಗೀತ, ಬಾ ಸಂಗೀತ. ಏನು ಸಂಗೀತ, ಏನಾಯ್ತು ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ನಮ್ಮನೆ ಹತ್ರ ಬಂದ್ಬಿಟ್ಟಿದ್ಯಾ? ಏನಾಯ್ತು? ಅದು ಅಕ್ಕ, ಯಾಕೋ ನನಗೆ ಮಧು ಭಾಳ ನೆನಪಾಗ್ತಾ ಇದ್ಲು, ಅದಕ್ಕೆ ಮಧುಗೆ ಏನಾದರೂ ಫೋನ್ ಮಾಡಿದ್ರೇನ ಅಂತೇಳಿ ಕೇಳಾಕ ಬಂದಿನಕ್ಕ.
ಅಲ್ಲ, ನಿಂಗೆ ಮಧು ಇಷ್ಟು ನೆನಪಾಗತ್ತಾಳು ಯಾಕ? ನೀನು ಅಷ್ಟು ಕ್ಲೋಸ್ ಫ್ರೆಂಡ್ ಆಕೆಗೆ?
ಇಲ್ಲ ಅಕ್ಕ, ನನಗೆ ಇನ್ನೊಂದು ವಿಷಯ ಗೊತ್ತಾಯ್ತು ಅಕ್ಕ, ರಾಜನ್ ಬಗ್ಗೆ.
ಹೌದಾ, ಏನದು?
ಅದು ಅಕ್ಕ, ರಾಜುಗ ಇವಾಗ ಆಲ್ರೆಡಿ ಒಂದು ಮದುವೆ ಆಗಿತ್ತಂತ ಅಕ್ಕ. ಅದಕ್ಕೆ ಅವರು ಅವರು ಅವಳನ್ನ ಬೇರೆ ಕಡೆ ಮಾರ್ಬಿಟ್ಟಿದ್ರು ಅಂತ ಅಕ್ಕ.
ಹಾ, ಏನು ಹೇಳ್ತಾ ಇದೀಯಾ ನೀನು? ಇದು ನಿಜಾನಾ? ಅಯ್ಯೋ, ಈ ವಿಷಯ ಏನಾದರೂ ಮಧುಗೇನಾದರೂ ಗೊತ್ತಾದ್ರೆ, ಇಲ್ಲ ಅತ್ತೆ ಮಾವಂಗೆ ಏನಾದರೂ ಗೊತ್ತಾದ್ರೆ ಏನು ಮಾಡೋದು ಸಂಗೀತ? ನೀನು ಯಾಕೆ ಈ ವಿಷಯನ ಮೊದಲೇ ಹೇಳಿಲ್ಲ ನನಗೆ?
ನನಗೂ ಗೊತ್ತಿರಲಿಲ್ಲ ಅಕ್ಕ. ನಿನ್ನೆ ನಾನು ಮಧುಂದು ಮತ್ತು ಆ, ರಾಜು ಅವ್ರದ್ದು ಫೋಟೋ ತಕೊಂಡಿದ್ದೆಲ್ಲ ಮದ್ವೆದು, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಇಟ್ಟೀನಿ. ನಮ್ಮ ಇನ್ನೊಬ್ಬ ಫ್ರೆಂಡ್ ನನಗೆ ಫೋನ್ ಮಾಡಿದ್ದ ಅಕ್ಕ. ಅಯ್ಯೋ, ಮಧುಂದು ಇವನ್ ಜೊತೆ ಮದ್ವೆ ಆಯ್ತಾ? ಮಧುಗ ಮಧುಗ ಮೋಸ ಆಯ್ತಲ್ಲ ಲೇ, ಆಲ್ರೆಡಿ ರಾಜುಗ ಒಂದು ಮದ್ವೆ ಆಗಿ ಮತ್ತೆ ಒಂದು ಅವ್ರನ್ನ ಯಾರಿಗೋ ಮಾರಿಬಿಟ್ಟಿದಾನ ಅಂತ ಕೆಲಸ ನನಗೆ ನಿನ್ನೆ ಅವ್ರು ಫೋನ್ ಮಾಡಿ ಹೇಳಿದ್ಮೇಲೆ ನಂಗೆ ರಾತ್ರಿ ಎಲ್ಲ ನಿದ್ದೆನೇ ಬಂದಿಲ್ಲ ಅಕ್ಕ. ಅದಕ್ಕಾಗಿ ನಿನಗೆ ಬಂದು ಹೇಳಿದ್ರಾಯ್ತು ಅಂತ ಬೆಳಿಗ್ಗೆ ಎದ್ದ ತಕ್ಷಣ ನಿನ್ನ ಹತ್ರ ಬಂದೆ. ಪ್ಲೀಸ್ ಅಕ್ಕ, ಹೇಗಾದ್ರೂ ಮಾಡಿ ಮಧು ನೋಡ್ಕೊಂಡು ಬರಕ್ಕೆ ಹೋಗೋಣವಾ ಇವತ್ತು?
ನನಗಿದು ನಿಜ ಅಂತ ಅನಿಸ್ತಾ ಇಲ್ಲ, ಯಾರೋ ಸುಮ್ಮನೆ ಹೇಳ್ತಾ ಇರ್ಬೋದು ಅಂತ ಅನಿಸ್ತಾ ಇದೆ. ನೀನು ಹೇಳಿದಂಗೆ ಅಷ್ಟೇ ಮಾಡೋಣ ತಡಿ. ಹೆಂಗೂ ಇಲ್ಲೇ ಐತಲ್ಲ, ಸಮೀಪ ಐತಿ. ಅತ್ತಿಗೆ ಏನಾದರೂ ಒಂದು ಹೇಳಿ ಬರ್ತೀನಿ. ಹೇಳಿ ಕಾಸ ಮಧು ನೋಡ್ಕೊಂಡು ಬರೋಣ. ಆದ್ರೆ ಮಧು ಅವ್ರ ಮನೆಗೆ ಹೋಗೋದು ಬೇಡ, ದೂರಿಂದನ ಆಕೆ ಹೆಂಗದಾಳು ಅವನ ಬಗ್ಗೆ ಎಲ್ಲ ತಿಳ್ಕೊಂಡು ಬರೋಣ. ನಾವು ಮೊದಲೇ ತಿಳ್ಕೊಬೇಕಾಗಿತ್ತು ಸಂಗೀತ ಇದನ್ನೆಲ್ಲ. ನೀನು ಹೇಳಿದ್ರು ನಾನು ಅದನ್ನು ಕೇರ್ ಮಾಡಲಿಲ್ಲ, ಮಧುನ ಮಾತು ನಂಬಿ ಸುಮ್ಮನೆ ಆಗ್ಬಿಟ್ನಿ. ಈಗ ನೋಡಿದ್ರೆ ಹಿಂಗೆ ಹೇಳತ್ತಿದಿ, ಏನು ಮಾಡ್ಬೇಕಂತ ಒಂದು ಗೊತ್ತಾಗತ್ತಿಲ್ಲ ಸಂಗೀತ. ಸರಿ ಸಂಗೀತ, ನಾನು ನೀರು ಕಾಸಿ ಅತ್ತಿ ಮಾವಾಗ ನಾಷ್ಟ ಮಾಡಿಟ್ಟು ಬರ್ತೀನಿ. ನೀನು ರೆಡಿಯಾಗಿರು, ನಾನು ನಿಮ್ಮ ಮನೆ ಹತ್ರ ಬಂದು ನಿನ್ನ ಕರಿತೀನಿ, ಆವಾಗ ಇಬ್ಬರು ಕೂಡಿ ಹೋಗಿ ಬರೋಣ.
ಸರಿ ಅಕ್ಕ, ಅಷ್ಟೇ ಮಾಡೋಣ. ಅಕ್ಕ, ನಾನು ಹೋಗ್ತೀನಿ ಹಾಗಾದ್ರೆ. ನಾನು ಸ್ನಾನ ಗೀನ ಮಾಡ್ಕೊಂಡು ಟಿಫಿನ್ ಮಾಡ್ಕೊಂಡು ರೆಡಿ ಆಗ್ತೀನಿ. ಆ, ನೀವು ಬೇಗ ರೆಡಿಯಾಗಿ ಬಂದ್ಬಿಡಿ ಅಕ್ಕ.
ಸರಿ ಸಂಗೀತ. ಅಯ್ಯೋ ಸಂಗೀತ ಏನು ಹೇಳತ್ತಾಳು, ನನಗಂತೂ ಒಂದು ಏನು ಮಾಡ್ಬೇಕಂತ ಗೊತ್ತಾಗಲ್ತಲ್ಲ. ನಿಜಾನೋ ಸುಳ್ಳು ಒಂದು ಗೊತ್ತಿಲ್ಲ, ಆದ್ರೆ ಈ ರೀತಿ ಎಲ್ಲ ಅದು ಮಧುನ ಏನಾದರೂ ಅವನು ಬೇರೆಯವ್ರಿಗೆ ಮಾರ್ಬಿಟ್ರೆ ಅಯ್ಯೋ ಪಾಪ ಅತ್ತೆ ಮಾವ ಏನು ಮಾಡಬೇಕು? ಇದನ್ನ ನನ್ನ ಗಂಡಗೆ ಹೇಳ ಬೇಡವಾ? ಮೊದಲು ಹೋಗಿ ನಾನು ನೋಡ್ಕೊಂಡು ಬರ್ತೀನಿ. ಅದೇನಾದರೂ ಸುಳ್ಳಾಗಿದ್ರೆ ಹ್ಞೂ ಅಷ್ಟೇ ಮಾಡ್ತೀನಿ. ಅದಕ್ಕೆ ಆ ತಾಯಿ ಬಂದಿಲ್ಲ, ತಾಯಿ ಇದ್ದಾಳೆ ಅಂತ ಹೇಳ್ದ, ತಂಗಿ ಇದ್ದಾಳೆ ಅಂತ ಹೇಳ್ದ, ಅವ್ರು ಯಾರೂ ಬಂದಿಲ್ಲ. ಇದು ಯಾಕೋ ನನಗೂ ಡೌಟ್ ಬರ್ತಾ ಇದೆ, ಒಂದ್ಸರಿ ಹೋಗಿ ನೋಡ್ಕೊಂಡು ಬರೋಣ. ಅತ್ತೆ ನಾ ಕೇಳ್ತೀನಿ, ಹೊರಗಡೆ ಹೋಗಿ ಬರಲ್ಲ ಅಂತ ಹೇಳಿ. ಅವ್ರು ಹ್ಞೂ ಅಂದರೆ ಹೋಗಿ ಮಧು ಹೇಗಿದ್ದಾಳೆ ಅಂತ ನೋಡ್ಕೊಂಡು ಬರ್ತೀನಿ.
ಮೀನಾ, ಒಬ್ಬಾಕೆ ಯಾಕೆ ಇಲ್ಲಿ ಹಿಂಗೆ ಬಾಯ್ ತಗೊಂಡು ನಿಂತೀವಿ? ಏನಾಯ್ತು? ಏನು ಗರ ಬಡ್ದಂಗೆ ನಿಂತಿಯಲ್ಲ? ಏನು ನೋಡಿ ಏನ್ರ ಶಾಕಿ ಕೊಡಿತ ನಿನ್ಗೆ?
ಆಯಿತು ಅತ್ತೆ, ಇಲ್ಲ ರೀ, ಅದು ಏನೋ ಯಾಕೋ ಮಧುನ ನೋಡಬೇಕು ಅಂತ ಅನಿಸ್ತು ಅತ್ತೆ, ಅದಕ್ಕಾಗಿ <laughs> ಅಲ್ಲಿ ಏನೋ ಹೋದಾಗಾಯಿತು, ಅದನ್ನು ನೋಡಿ ಅಂಜ್ಬಿಟ್ನಿ ಅತ್ತೆ, ಅದಕ್ಕೆ ಹಿಂಗೆ ನಿಂತಿದ್ನಿ. ಹೇಳ್ರಿ ಅತ್ತೆ, ಏನಾಯ್ತು ರೀ? ನೀರು ಕಾಯಕ್ಕೆ ಇಟ್ಟಿನ್ರಿ ಅತ್ತಿ, ನೀರು ಸ್ವಲ್ಪ ಇವಾಗ ಉಗುರು ಬೆಚ್ಚಗೆ ಕಾದಾವು. ನೀವು ಸ್ನಾನ ಮಾಡ್ತೀನಂದ್ರೆ ಮಾಡ್ರಿ ಅತ್ತಿ, ನಾನು ಆಮೇಲೆ ಮಾಡ್ತೀನಿ ರೀ.
ಇಲ್ಲ, ಫಸ್ಟ್ ನೀನು ಮಾಡಿ ಪೂಜೆ ಮಾಡು. ಅಡುಗೆ ಎಲ್ಲ ಇವತ್ತು ಏನು ಮಾಡಕ್ಕೆ ಹೋಗ್ಬೇಡ. ಇವತ್ತು ಹೊರಗಡೆಯಿಂದ ನಿಮ್ಮ ಮಾವ ತೊಗೊಂಬರ್ತಾನಂದಾರು. ಅಡುಗೆ ಅದು ಏನು ಮಾಡಬೇಡ, ನಾಷ್ಟ. ಮಧ್ಯಾಹ್ನ ಬೇಕಿದ್ರೆ ಏನಾರ ಮಾಡ್ಕೊಂಡ್ರಾಯ್ತು.
ಹೌದು, ಚಲೋ ಆಯ್ತು ಬಿಡ ಕಡೆ. ಅಂದ್ರೆ ನನಗೂ ಚಾಟ್ ಮಾಡಿ ಪೂಜೆ ಮಾಡಿ ಹೋಗ್ಬಿಡಕ್ಕೆ ಬರ್ತೈತಿ. ಅತ್ತಿರಿ, ಅದು ನಾನು ಸ್ವಲ್ಪ ಹೊರಗಡೆ ಹೋಗ್ಬೇಕಾಗಿತ್ತು ರೀ. ಅಲ್ಲಿ ಗಿರ್ಜಕ್ಕ ಮನೆಗೆ ಹೋಗಿ ಬರ್ತೀನಿ ರೀ ಸ್ವಲ್ಪ ಹೊತ್ತ. ಆ, ಅಲ್ಲಿ ನಮ್ಮ ಫ್ರೆಂಡ್ ಮನೆಗೆ ಹೋಗೋದಿತ್ತು, ಸಂಗೀತನ ಕರ್ಕೊಂಡು ಸ್ವಲ್ಪ ಹೋಗಿ ಬರಲ್ರಿ ಅತ್ತಿ.
ಅಯ್ಯವ್ವ, ಅದಕ್ಕೆ ಯಾಕೆ ಇಷ್ಟೆಲ್ಲ ಕೇಳ್ತಿದಿ? ನಾ ನಿನಗೇನು ಬೇಡ ಅಂತಾನೇನು? ಆಯ್ತು, ನಿನಗೊಬ್ಬಕ್ಕೆ ಹೋಗಕ್ಕೆ ಆಗಂಗಿಲ್ಲ, ಪಾಪ ಸಂಗೀತನ ಕರ್ಕೊಂಡು ಹೋಗ್ಕನ್ನತ್ತಿದಿ. ಆಯ್ತು, ಅವ್ರ ಮಮ್ಮಿ ಕಳ್ಸಿದ್ರ ಆಕಿನ ಕರ್ಕೊಂಡು ಹೋಗಿ ಬಾ. ಹಾಂ, ನಾನೇನು ಬೇಡ ಅನ್ನಂಗಿಲ್ಲ. ಎಷ್ಟು ಗಂಟೆಗೆ ಹೋಗಿ?
ಸ್ನಾನ ಮಾಡಿ ಪೂಜೆ ಮಾಡಿ ಆ, ಸ್ವಲ್ಪ ಚಹಾ ಕುಡ್ದ ಹೋಗಿ ಬರ್ತೀನಿ ರೀ ಅತ್ತಿ.
ಹೌದು, ಸರಿ ಸರಿ, ಆಯ್ತು, ಹೋಗಿ ಬಾ ಹಂಗಾರ.
ಹ್ಞೂ ಆಯ್ತು ರತಿ, thanks ರತಿ. ನೀವು ಏನು ಅನ್ಕೊಳ್ದೆ ನಾನು ಕಳಿಸ್ಕೊಡ್ತಿರಲ್ಲ, ನಂಗೆ ಅದ ಖುಷಿ ರೀ ಅತ್ತಿ.
ಅಯ್ಯ ಮಗಳ, ನೀನು ಕಳಿಸ್ತ ಮತ್ತೆ ಅಲ್ಲ ಹೋಗಿ ಬರ್ತಾನಂದ್ರೆ ಏನು ಬೇಡ ಅನ್ನಕಾಕತಿ? ಏನೋ ಕೆಲಸ ಇರ್ತಾವ ಹೋಗ್ತಾನಂತಿದಿ, ಇಲ್ಲಾಂದ್ರೆ ನೀ ಎಲ್ಲಿ ಹೋಗ್ತಾನಂತಿದಿ? ಮನ್ಯಾಗನ ಇರ್ತಿದಿ. ಹಾಂ ಆಯ್ತು, ಹೋಗಿ ಬಾ. ಹ್ಞೂ ಸರಿ.
ಪಾಪ ಅತ್ತಿನೂ ಹೋಗಿ ಬಾ ಅಂದರು. ಅಲ್ಲಿ ಮಧು ಹೇಗಿದ್ದಾಳೆ, ಏನು ಮಾಡತ್ತಾಳ ಅಂತ ನಾನು ಹೋಗಲೇಬೇಕು. ಇಲ್ಲ ಅಂದ್ರೆ ಏನಾಗುತ್ತೋ ಗೊತ್ತಿಲ್ಲ. ನಾನು ಇವಾಗಲೇ ಹೋಗಬೇಕು. ಜಲ್ದಿ ಜಲ್ದಿ ಸ್ನಾನ ಮಾಡಿ ಹೋಗಿ ಬರ್ತೀನಿ.
ಮೀನಕ್ಕ, ಆ, ಜಲ್ದಿ ಜಲ್ದಿ ಹೋಗೋಣ ಬಾ ಅಕ್ಕ. ಆಂಟಿ ಹೋಗು ಅಂದ್ರ ಅಕ್ಕ, ಬೇಡ ಅನ್ಲಿಲ್ಲ?
ಇಲ್ಲ ಸಂಗೀತ, ನಾನು ಮಧುಗಳ ಮನೆಗೆ ಅಂತ ಹೇಳಿಲ್ಲ. ಇಲ್ಲೇ ಸ್ವಲ್ಪ ನಮ್ಮ ಫ್ರೆಂಡ್ನ ಮೀಟ್ ಮಾಡಿ ಬರ್ತಾನೆ ಅಂತ ಹೇಳಿನಿ. ಆಯಿತು ಹೋಗಿ ಬಾ, ಯಾವ ಯಾವಾಗ ಹೋಗಿ ಅನ್ನಂಗಿಲ್ಲ, ಹೊಕ್ಕನ್ ಅನ್ನಂಗಿಲ್ಲ. ಪಾಪ ಇವತ್ತು ಹೊಕ್ಕನ್ ಹತ್ತಿದ್ದೆ. ಆಯ್ತು ಹೋಗಿ ಬಾ, ಏನಾರ ಕೆಲಸ ಇದ್ದಿತ್ತು ಹೊಕ್ಕನಂತಂತ ಅಂತೀನಿ ನೀನು. ಇಲ್ಲ ಅಂದ್ರೆ ನೀನು ಹೊಕ್ಕನಂತೂ ಅನ್ನಂಗಿಲ್ಲ ಅಂತ ಅಂದರು. ಹ್ಞೂ thanks ರೀ ಅತ್ತಿ ಅನ್ನಿ. ಆಯ್ತು ಆಯಿತು ಜಲ್ದಿ ಬಾ ಅಂತಂದ್ರು. ಹ್ಞೂ ರೀ ಅತ್ತಿ ಅಂತಾನೆ.
ನಾನು ಅಮ್ಮಾಗ ಕಾಲೇಜ್ಗೆ ಹೋಗಿ ಸ್ವಲ್ಪ ರಿಸಲ್ಟ್ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಕೆಲಸ ಬನ್ನಿ ಅಕ್ಕ. ಏನು ಹೇಳ್ಬೇಕಂತ ಗೊತ್ತಾಗ್ಲಿಲ್ಲ. ಮತ್ತಮ್ಮ ಎಲ್ಲಿ ಅರ್ಮಾಡ್ಸ್ಕೊಂತ ಕುಂದಿರ್ತಾಳ ಅಂತೇಳಿ ನಾನು ಹಂಗೆ ಹೇಳಿನಕ್ಕ. ಅಕ್ಕ, ಇನ್ನೂ ತುಂಬ ದೂರ ಅಕ್ಕ?
ಇಲ್ಲ ಇಲ್ಲ, ಅಲ್ಲೇ ನೋಡ, ಅಲ್ಲಿ ಮನೆಗಳು ಕಾಣತ್ತವಲ್ಲ, ಅಲ್ಲೇ ನೋಡು, ಬಾ ಹೋಗೋನು.
ಸರಿ ಅಕ್ಕ. ರಾಜು, ಇದು ಯಾರ ಮನೆ? ಅಲ್ಲ, ಯಾರ ಮನೆಗೆ ನೀನು ನನ್ನ ಕರ್ಕೊಂಡು ಬರ್ತಾ ಇದೀಯಾ?
ನಮ್ಮ ಮನೆ, ಮತ್ತೆ ಯಾರ ಮನೆ? ಅಲ್ಲ, ನಾನೇನು ದೊಡ್ಡ ಕೋಟ್ಯಾಧೀಶ್ವರ ಅಂತ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಇದೇ ನಮ್ಮ ಮನೆ, ಬಾ ಒಳಗಡೆ ಹೋಗೋಣ.
ಅಲ್ಲ, ನೀನು ನನ್ನ ಮುಂದೆ ಏನು ಹೇಳಿದೆ? ನಂದು ದೊಡ್ಡ ಮನೆ ಇದೆ, ಕಾರ್ ಇದೆ, ಬಂಗ್ಲೆ ಇದೆ ಅಂತ ಎಲ್ಲ ಹೇಳಿದೆ. ಆದ್ರೆ ಇದು ನೋಡಿದ್ರೆ ಈ- ಈ ಹಳ್ಳಿಲಿ ನಿಮ್ದು ಇಂಥ ಮನೆ ಇದೆಯಾ?
ನಿಮ್ದೇನ್ ದೊಡ್ಡ ಅರಮನೆ ಐತೆನಾ? ನಿಮ್ದು ಇಂಥ ಮನೇನ ಐತಲ್ಲ. ಏನ್ ನಿಮ್ದೇನ್ ದೊಡ್ಡ ಅರಮನೆ ಇದ್ದಂಗೆ ಹೇಳಕತ್ತಿದ್ಯಲ್ಲ, ಬಾ ಒಳಗ್ ಸುಮ್ನ.
ಯಾಕ ಮಾತಾಡೋ ಸ್ಟೈಲ ಬೇರೆ ಆಗತ್ತಲ್ಲ ರಾಜು ನಿಂದು? ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ?
ನೋಡ್ ಮಧು, ಸುಮ್ನೆ ನಾನು ತಲೆ ಕೆಡಿಸ್ಬೇಡ. ನಮ್ಮ ಮನೇಲಿ ಎಲ್ಲ ಒಪ್- ಬಲವಂತವಾಗಿ ಅವ್ರನ್ನ ಒಪ್ಸಕ್ ಟ್ರೈ ಮಾಡಿ ಅವರು ಒಪ್ಕೋ, ನಮ್ಮ ಅಪ್ಪ ಅಮ್ಮ, ಅಪ್ಪ ಒಪ್ಕೊಂಡ್ರು, ಅಮ್ಮ ಒಪ್ಕೊರ್ಲಿಲ್ಲ. ಆದ್ರೂ ನಿನ್ನ ಮದ್ವೆ ಆಗಿ ಕರ್ಕೊಂಡ್ ಬಂದಿದೀನಿ. ಅದನ್ನ ಬಿಟ್ಟು ಆ ಮನೆ ಈ ಮನೆ ಅಂತ ಎಲ್ಲ ನೀನು ಓವರ್ ಆಕ್ಟಿಂಗ್ ಮಾಡಕ್ ಹೋಗ್ಬೇಡ, ಓಕೆ? ಸುಮ್ನೆ ಬಾ ನನ್ ಜೊತೆ ಅಷ್ಟೇ.
ಯಾಕೆ ರಾಜು ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ? ಚಿನ್ನು, ಬಂಗಾರ, ಡಾರ್ಲಿಂಗ್ ಎಲ್ಲ ಅಂತಿದ್ದೆ. ಇವಾಗ ನೋಡಿದ್ರೆ ನನಗೆ ನೀನು ಈ ರೀತಿ ಎಲ್ಲ ಅಂತ ಇದೀಯಾ? ಇದು ಮದ್ವೆ ಆದ ತಕ್ಷಣನೇ ನನ್ನ ಮೇಲಿರೋ ಪ್ರೀತಿನೇ ಹೊರಟೋಗೋಯ್ತಾ ನಿನಗೆ?
ಅಲ್ಲ, ಅಲ್ಲಿ ಯಾರು ಹೋಯ್ತು ಅಂತ ಹೇಳಿದ್ದು ಮಧು? ಅರ್ಥ ಮಾಡ್ಕೊ ನನ್ನ ಫೀಲಿಂಗ್ಸ್ನ. ಅಮ್ಮ ಇವಾಗ ನನ್ನ ಒಳಗೆ ಸೇರಿಸ್ತಾರೋ ಇಲ್ವೋ ಅಂತ ನನಗೆ ಗಾಬರಿ ಆಗ್ತಾ ಇದೆ. ನೀನ್ ನೋಡಿದ್ರೆ ಇದಾ ನಿನ್ ಮನೆ, ಅದಾ ನಿನ್ ಮನೆ ಅಂತ ಅಂದ್ರೆ ನಾನು ಏನ್ ಹೇಳಿ? ಬಾ, ಇವಾಗ ಒಳಗಡೆ ಹೋಗೋಣ. ಅಮ್ಮ ಸೇರ್ಸಿದ್ರೆ ಚಲೋ ಆಯ್ತು, ಇಲ್ಲ ಅಂದ್ರೆ ಗುಡ್ಸಲಿಗೆ ಹೋಗ್ಬೇಕು, ನಮ್ಮ ಅಜ್ಜಿ ಗುಡ್ಸಲಿಗೆ. ಅದು ಗೊತ್ತಾ ನಿನಗೆ?
ಗುಡಿಸ್ಲನ್ನ? ಅಯ್ಯೋ, ನನಗೆ ಅಂತಲೆಲ್ಲ ಇದ್ದು ಗೊತ್ತೇ ಇಲ್ಲ ರಾಜು. ಪ್ಲೀಸ್, ಅಂತಲೆಲ್ಲ ನನಗೆ ಆಗಂಗೇ ಇಲ್ಲ. ಇನ್ನು ಪರವಾಗಿಲ್ಲ, ಈ ಮನೆಗಾದ್ರೂ ಹೇಗೋ ಅಡ್ಜಸ್ಟ್ ಮಾಡ್ಕೋತೀನಿ. ಪ್ಲೀಸ್ ನಿಮ್ಮ ಅಮ್ಮನ ಒಪ್ಪಿಸು.
ನಮ್ಮಮ್ಮ ಒಪ್ತಾರೋ ಇಲ್ವೋ ಅಂತ. ಬಾ ಹೋಗೋಣ. ಅಮ್ಮ ಒಪ್ಪಿದ್ರೆ ಚಲೋ, ಇಲ್ಲ ಅಂದ್ರೆ ಮುಗೀತು ನಮ್ಮ ಕತೆ.
ಅಯ್ಯೋ, ನಿಮ್ಮಮ್ಮ ಒಪ್ಕೊಂಡ್ರೆ ಚಲೋ. ನನಗೆ ಗುಡಿಸಲಲ್ಲೆಲ್ಲ ಇದ್ದು ರೂಢನೇ ಇಲ್ಲ, ನಿನ್ಗೆ ಗೊತ್ತಲ್ವಾ?
ಬಾ, ಅಮ್ಮನ ಕರಿತೀನಿ, ನೋಡೋಣ ಅಮ್ಮ ಏನಂತಾರೆ ಅಂತ. ಅಮ್ಮ, ಅಮ್ಮ, ಏ ಬೇ ಯವ್ವ.
ನಿಮ್ಮ ಅವ್ವ ಮನ್ಯಾಗಿಲ್ಲ ಬಾ. ಆಕಿ ನಿಮ್ಮ ಅಕ್ಕ ನೋಡಾಕ ಊರಿಗೆ ಹೋಗಿದಾಳಯಪ್ಪ. ಯಾಕ, ಏನಾಯ್ತು?
ಹೌದನೇ ಅಜ್ಜ? ಮತ್ತೀಗ ನಾನು ಮದ್ವೆ ಮಾಡ್ಕೊಂಡು ಕರ್ಕೊಂಬಂದ ನನ್ನ ಹೆಂಡ್ತಿನ ಹೆಂಗದಾಳು? ಆ, ಗೊತ್ತಾಗೋಲ್ತ ನಿನಗ? ಕಣ್ಣ ಕಾಣಿಸಲ್ವಾ?
ಅಯ್ಯಯ್ಯ, ಈಕೆನ ನಿನ್ ಹೆಂಡ್ತಿ? ಈಕೆನೇನ ಕೂದ್ಲು ಹಳದಿ ಕಲರ್ ಕೂದ್ಲ ಮಾಡ್ಕೊಂಡ್ ಬಂದಾಳಲ್ಲ ಈಕಿ. ಇಂತೆ ಅಂತಾವ ಕೂದ್ಲ ಹಿಂಗೇನೆ ಹೆಂಗ ಮದ್ವಿ ಮಾಡ್ಕೊಂಡ್ ಬಂದ್ಯಾ ನೀನು? ಅಯ್ಯ, ನಿಮ್ಮ ಹೋಗೋದು ಏನಾದ್ರು ಗೊತ್ತಾದ್ರ ನಿನ್ನ ನಮ್ಮ ಮನೆಯಿಂದ ಒದ್ದ ಹೊರಗೆ ಹಾಕ್ತಾಳ ನೋಡು.
ಯಜ್ಜ, ಅಲ್ಲ, ಎಷ್ಟ್ ಚಂದ ಅದಾಳು ನನ್ನ ಹೆಂಡ್ತಿ. ಏನಾಗೈತಿ? ಐಶ್ವರ್ಯ ರೈ ಇದ್ದಂಗ ಅದಾಳು. ಆ, ಚಂದ ಅದಾಳಲ್ಲ. ಈಗ ನಡಿ, ಒಳಗೆ ಹೋಗೋಣ ನಡಿ.
ಅಯ್ಯಯ್ಯ, ಬ್ಯಾಡ ಅಯ್ಯಪ್ಪ. ನಾನು ನಿಮ್ಮ ಅವ್ಗ ಹೇಳ್ದ, ನೀನು ಏನಾರ ಮನಿ ಒಳಗ್ ಸೇರ್ಸ್ಕೊಂಡ್ರ ಹಿಂದಗಡೆ ನನ್ನ ಕೂಳುಗಿ ನೀರು ಕೊಡ್ದ ನಾನು ಇಲ್ಲಿ ಕಟ್ಟಿ ಮ್ಯಾಲ ಒಗದ್ ಬಿಡ್ತಾಳ. ಅದಕ್ಕೆ ಬೇಡ ಅಯ್ಯಪ್ಪ. ನಿಮ್ಮ ಅವ್ವ ಬರೋ ಮಟ ನಿಮ್ಮ ಅಜ್ಜಿ ಗುಡಿಸ್ಲಾಗಿರೋಗ್ರಿ.
ನೋಡ್ ಮಧು, ಇವಾಗ ಏನ್ ಮಾಡೋದು? ಅಲ್ಲಿ ಇವಾಗ ನಮ್ಮ ಅಜ್ಜಿದೊಂದು ಗುಡಿಸ್ಲೈತಿ, ಅಲ್ಲಿ ಹೋಗೋಣ ಬಾ.
ಗುಡಿಸಲ್ಕ? ಅಯ್ಯೋ ರಾಜು.
ಅಯ್ಯೋ, ಬರೀ ನಮ್ಮ ಅವ್ವ ಬರೋಷ್ಟೊತ್ತಿಗೆ ಬಾ. ಬರುವ ನಮ್ಮ ಅವ್ವ ಬಂದ ಅಂದ್ರೆ ಬರೋನು. ಇಲ್ಲಾರ ಕುಂತ ಏನ್ ಮಾಡ್ತಿದ್ದಿ? ನಡಿ, ಅಲ್ಲಿ ಆದ್ರೂ ರೋಮ್ಯಾನ್ಸ್ ಅರ ಮಾಡಿದ್ರೆ ಆಯ್ತು ಸ್ವಲ್ಪ ಹೊತ್ತು. ಅದು ಬಿಟ್ಟು ಇಲ್ಲಿ ನಾವು ಈ ಮುದ್ಕನ್ ನೋಡ್ಕೊಂತ ಕುಂತ್ರೆ ಏನಾಗೋದು ಹೋಗುದು. ಬಾ ಯಜ. ನಾವು ಅಲ್ಲಿ ಆ, ನಮ್ಮ ಅಜ್ಜಿ ಮನ್ಯಾಗ ಕೂತಿರ್ತಿದಾವ, ಕೇಳಿಸ್ತು?
ಅಯ್ಯಯ್ಯ, ಅಷ್ಟೇ ಕುದಿರ್ತಿ ಅಯ್ಯಪ್ಪ? ನಂಗೂ ಕಿವಿ ಕೇಳ್ಸಾಕತ್ತಾವು. ಹೋಗ್ ಕುಂದ್ರೋಗು. ನಾನೇ ಹೇಳಿನಿ ಅಲ್ಲಿ ಕುಂದ್ರೋಗು ಅಂತ ಹೇಳಿ. ಆಗಲೇ ನೀನ್ ನಗರ ಮಾತಾಡಿದ್ದು ಕೇಳಿಸೈತಿ ನನಗ. ಈಗ ಜೋರ್ ಬಂದ್ ಉದ್ರಾತಿ ಏನ್ ಕಿವಿಯಾಗ?
ಯಚ್ಚಾ, ಈಕಿನೂ ಮಾರಾಕ ಕರ್ಕೊಂಡು ಬಂದನ. ನೋಡ್ತಾನ ಸ್ವಲ್ಪ ದಿನ, ಮಾರ್ಬೇಕು ಅನಿಸ್ರು ಮಾರ್ತಾನ. ಇಲ್ಲ ಈಗ ನನ್ನ ಜೊತೆ ಚಲೋ ತಕ ಉಳಿದ್ಲಂದ್ರ ಈಗ ನಾನು ನನ್ನ ಜೊತೆನೇ ಇಟ್ಕೊಂಡ್ಬಿಡ್ತಾನ. ಎಲ್ಲಾರ್ಗು ಒಪ್ಪಿಸಿ ಎಷ್ಟು ಖರ್ಚು ಮಾಡಿ ಮದ್ವೆ ಮಾಡ್ಕೊಂಡು ಬಂದತಿ. ಹಾಂ, ಇದನ್ನ ಅವ್ವಾಗ ಹೇಳ, ಅವ್ವಾಗ ಹೇಳು. ಹ್ಞೂ ಅಂದ್ರ ಆಕಿನ ಇಲ್ಲಿ ಕರ್ಕೊಂಬರ್ತಾನ, ಇಲ್ಲ ಅಂದ್ರ ಅಲ್ಲೇ ಎರಡು ದಿನ ಇತ್ತಂಗೆ ಮಾಡಿ ಅತ್ತಿಂದ ಅತ್ತ ಆಕಿನ ಮಾರಿ ಆಮ್ಯಾಗ ಮನಿಗೆ ಬರ್ತಾನ.
ಮೂರು ಮೊಮ್ಮಗನ, ಆಯ್ತು ತಗೋ, ನಿಮ್ಮ ಅವ್ವ ಬರ್ರಾನ ಅಂದ್ರ ನಾನು ಹೇಳ್ತಾನ. ಈಗ ಆಕಿನ ಕರ್ಕೊಂಡ ಅಲ್ಲಿ ಹೋಗು, ಹೋಗಿ ಕ್ಯಾಸ ಆಕಿನ ನೋಡ್ಕೋ, ಒಂದ್ ಎರಡು ದಿನ ಅಲ್ಲೇ ಇಟ್ಕೋ. ಇಟ್ಕೊಂಡ ಮ್ಯಾಲ ಆಮ್ಯಾಗ ಹೆಂಗ ಅನಸ್ ನೋಡಿ ಇಟ್ಕೊಂಡ್ ಕಾಸ ಇಟ್ಕೋದಾರ ಇಟ್ಕೋ, ಇಲ್ಲ ಅಂದ್ರ ಆಕಿನ ಅಲ್ಲಿ ನನಗೆ ಹೇಳು, ಅವ್ರಿಗೆ ಫೋನ್ ಮಾಡ್ತನೋ, ಅವ್ರು ಬಂದು ಕರ್ಕೊಂಡು ಹೋಗ್ಬಿಡ್ತಾರ ಆಕಿನ.
ಆಯ್ತು ಅಜ್ಜ, ಮಾಲನು ಮಸ್ತ್ ಐತಿ, ಜಾಸ್ತಿ ರೊಕ್ಕ ಬರ್ತಾವ ಅನಿಸ್ತೈತಿ ಇದಕ್ಕೆ. ಆದ್ರೆ ಇವ್ರು ತವ್ರ ಮನೆಯವರು ಜಾಸ್ತಿ ಕೊಡ್ತಾರು. ಅದಕ್ಕಾಗಿ ನೋಡ್ತಾನೆ ಒಂದು ಎರಡು ದಿನ ಇಟ್ಕೊಂಡು ಆಕಿನ ಒಂದು ಹೊಡ ಹೊಡೆದ ಬಡದ ಮಾಡಿ ಅವ್ರ ಮನ್ಯಾಗ ಆಸ್ತಿ ಇಸ್ಕೊಂಬರೋ ಅಂತ ಕಳಿಸ್ತಾನ. ಆಕೆ ಆಸ್ತಿ ಇಸ್ಕೊಂಬಂದ್ಲ ಅಂದ್ರೆ ಅದನ್ನ ಆಕಿನ ಇಟ್ಕೊಂಡ ಇಟ್ಟು ಬಿಟ್ರ ಆತ. ಇಲ್ಲ ಆಕಿನ ಕೊಟ್ಟ ಮಾರಿ ಅವ ರೊಕ್ಕ ಇಟ್ಕೊಂಡು ಇನ್ನೊಬ್ಬಾಕಿನ ಮದುವೆ ಆದ್ರ ಆತ.
ಸರಿ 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 ಮೊಮ್ಮಗನ, ಕರ್ಕೊಂಡು ಹೋಗಕಿನ ಹಂಗಾರ.
ಅಲ್ಲ ರಾಜು, ಏನ್ ನಿಮ್ಮ ಅಜ್ಜನ ಜೊತೆ ಅಷ್ಟೊಂದು ಪಿಸು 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 ಅಂತ ಮಾತಾಡ್ತಾ ಇದೆಯಾ? ಬಾ ಮತ್ತೆ ಅಲ್ಲಿಗಾದ್ರೂ ಹೋಗಿ ಕುಂದ್ರಣ್ಣ, ನನಗಂತೂ ತುಂಬಾ ಬಾಯಾರಿಕೆ ಆಗ್ತಾ ಇದೆ, ಬಾ. ಅಜ್ಜ ಸ್ವಲ್ಪ ನೀರಾದ್ರೂ ಕುಡಿಯೋದು ಕೊಡು.
ಅಯ್ಯಯ್ಯವ್ವ, ನಿಂಗ್ ನೀರ್ ನಾನು ಕೊಟ್ನಿ ಅಂದ್ರ ನಾಳೆ ನನ್ನ ಸೊಸಿ ನನಗ ನೀರೆಲ್ಲ ಒಂದ್ ಹನಿ ಇದನ್ನು ಕೊಡಂಗಿಲ್ಲ, ಇಲ್ಲಿ ಹೊರಗ ಕುಂದ್ರಸ್ತಾಳೆ ಯವ್ವ. ನೋಡು, ಊಟ ಇಲ್ದ ಏನಿಲ್ದ ಆಗಿದನ್ ಹೆಂಗ? ಸುಮ್ಮ ನಿನಗ ನೀರ್ ಕೊಡದ ಅಲ್ಲಿ ಅಲ್ಲೇ ಮುದುಕಿ ಮನ್ಯಾಗ ಅದಾವು, ಅಲ್ಲೇ ಹೋಗಿ ಕುಡಿಯೋಗು ನೀರು.
ಸರಿ ಅಜ್ಜ, ಆಯ್ತು ಬಿಡು. ನಮ್ಮ ಮನೇಲಿ ಎಷ್ಟು ಚಂದ ರಾಣಿ ಥರ ಇದ್ನಿ, ರಾಜನ್ ಮದ್ವೆ ಆಗಿ ಇವನ್ ಮನೆ, ಇವನು, ಇವ್ರ ಅಪ್ಪ ಅಮ್ಮ ಎಲ್ಲರೂ ಕೂಡಿ ನನಗೆ ಮೋಸ ಮಾಡಿದ್ರು ಅಂತ ಅನಿಸ್ತಾ ಇದೆ. ಏನ್ ಮಾಡೋದು, ಕುಡಿಯೋಕೆ ನೀರು ಕೂಡ ಇಲ್ಲ ಇಲ್ಲಿ.
ಬಾ ಮಧು, ಅಲ್ಲಿಗೆ ಹೋಗೋಣ, ಅಲ್ಲಿ ನೀರು ಇರ್ತಾವ, ನಡಿ ಅಲ್ಲಿ ಕೊಡ್ತೇನೆ.
ಅಲ್ಲೇನಾದ್ರೂ ನಿಮ್ಮ ಅಜ್ಜಿ ಇದ್ದಾಳ?
ಅಯ್ಯೋ ಅಜ್ಜಿ ಇಲ್ಲ, ಅಜ್ಜಿ ಸತ್ತೋಗಿ ಭಾಳ ದಿನ ಆತು. ಇವನ ಒಬ್ಬ ಇರುವ ಅಜ್ಜ. ಇವಂಗೂ ಬೇರೆ ಕಿವಿ ಕೇಳಂಗಿಲ್ಲ, ಮಿಷಿನ್ ಐತಂತೆ ಕಿವಿ ಕೇಳಿಸ್ಕೊತತಿ. ಇಲ್ಲ ಅಂದ್ರೆ ಒಂದೊಂದ್ಸರಿ ನಾವು ಎಷ್ಟು ಒದಿರಿರು ನಾವೊಂದು ಒದರ್ತಾವ, ಅದೊಂದು ಒದರ್ತತಿ. ಹಂಗಾಗಿ ಮಿಷಿನ್ ಕೊಡ್ಸೀನಿ, ಅದ ಮಿಷಿನ್ ಹಾಕೊಂಡು ನಾನು, ಅದಕ್ಕಾಗಿ ಸರಿಯಾಗಿ ಕೇಳಿಸ್ತೈತೆ ಅವನಿಗೆ. ಆ ಮಿಷಿನ್ ಇಲ್ಲ ಅಂದ್ರೆ ಕಿವಿನ ಕೇಳ್ಸಂಗಿಲ್ಲ ಅವ್ನಿಗೆ. ನಾವು ಹೇಳಿ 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 ಸಾಕಾಕತಿ, ನಾವೊಂದು ಮಾತಾಡಿದ್ರೆ ಅವನು ಮಾತಾಡ್ತಾನೆ.
ಹೌದನಾ? ಸರಿ ನಡಿ ಹಂಗಾರೆ. ಅದೆಲ್ಲ ಐತಿ ಮನೆ?
ಆ ಕಡೆ ಓನ್ಯಾಗ ಐತ್ ಬಾ, ಕರ್ಕೊಂಡು ಹೋಗ್ತಾನೆ. ನಾನು ಯಾಕೆ ಯೋಚನೆ ಮಾಡ್ತಿದ್ದಿ?
ಸರಿ ಆಯ್ತು ರಾಜು, ನಡಿ.
ಹ್ಮ್ ನೋಡಾಗೇನ ಚಂದ ಅದಾಳು ಈಕಿನೂ ಕೊಟ್ರ ಏನಿಲ್ಲ ಅಂದ್ರು ರಗಡ್ ರೊಕ್ಕ ಬರ್ತತಿ. ನೋಡ್ಬೇಕು ಮತ್ ಏನಾಗ್ತತೋ ಏನೋ, ಹೆಂಗ ಹಚ್ಚಿದಂಗ ಆಗ್ತತಿ.
ಇದಾ ಮನೆ? ಅಲ್ಲ, ಇಲ್ಲಿ ಹೇಗಿರೋದು ರಾಜು? ಅಲ್ಲ, ಇಂಥ ಗುಡಿಸಲಿಗೆ ನನ್ನ ಕರ್ಕೊಂಡ್ ಬಂದ್ಯಾ ನೀನು? ನೀನು ನನಗೆ ಮೊದಲೇ ಹೇಳ್ಬೇಕಾಗಿತ್ತು ತಾನೇ, ನಂದು ಗುಡಿಸಲ ಇದೆ, ಹಾಗಿದೆ ಹೀಗಿದೆ ಅಂತ ಹೇಳಿ. ನನಗೆ ಸಂಗೀತ ಹೇಳಿದ್ಲು, ಆದ್ರೂ ನನ್ನ ಅವಳ ಮಾತು ನಂಬಲಿಲ್ಲ. ನಾನು ಮೋಸ ಹೋದೆ ಅಂತ ಅನಿಸ್ತಾ ಇದೆ.
ಇಲ್ಲೇ ಯಾಕೆ ನಿಂತ್ಕೊಂಡು ಮಾತಾಡ್ತಾ ಇದೆಯಾ? ಒಳಗಾದ್ರೂ ಹೋಗೋಣ ಬಾ. ಆಮೇಲೆ ಬೇಕಿದ್ರೆ ನೀನು ಏನಾದರೂ ಹೇಳು, ನಾನು ಕೇಳ್ತೀನಿ, ನಡಿ.
ಇಲ್ಲ, ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ, ನೀನೇ ಹೋಗು. ಇಂಥ ಗುಡಿಸಲಲ್ಲಿ ನಾನು ಇರೋದ?
ಬರೀ ಎರಡು ದಿನ, ಅಮ್ಮ ಬರೋವರೆಗೂ ಅಷ್ಟೇ, ಅರ್ಥ ಮಾಡ್ಕೋ. ಅಮ್ಮ ಊರಿಗೆ ಹೋಗಿದ್ದಾರೆ ಅಕ್ಕನ ನೋಡಕ್ಕಂತ ತಾತ ಹೇಳಿದ್ರು ತಾನೇ. ಅಲ್ಲ, ನೀನು ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ? ಒಂದು ಎರಡು ದಿನ ನಿನಗೆ ಈ ಮನೇಲಿ ಇರೋಕ್ಕಾಗಲ್ವಾ? ಮತ್ತೆ ನೀನು ನನ್ನನ್ನು ಹೇಗೆ ನಂಬಿ ಬಂದೆ? ನನ್ನ ಯಾಕೆ ಮದುವೆ ಆದೆ? ನಿನಗೇನಾದ್ರೂ ನಾನು ಹೇಳಿದ್ ನನ್ನನ್ನೇನು ಮದುವೆ ಆಗು ಅಂತ ಹೇಳಿ? ನಾನಾದರೂ ಹೇಳಿದ್ದೆ, ಇಲ್ಲ ನೀನು ಯಾರನ್ನಾದ್ರೂ ಮದುವೆ ಆಗ್ಬೋದು ಅಂತ ಹೇಳಿ. ಆದರೂ ನನ್ನನ್ನೇ ಆಗ್ತೀನಿ ಅಂತ ಹೇಳಿದೆ. ಇವಾಗ ಆದ್ಮೇಲೆ ಮತ್ತೆ ನನಗೆ ಈ ರೀತಿ ಎಲ್ಲ ಮೊ- ನೀನು ನನಗೆ ಇನ್ಸೆಟ್ ಮಾಡ್ತಾ ಇದೀಯಾ?
ಅದು ಹಾಗಲ್ಲ ರಾಜು, ನನಗೆ ಇಂಥ ಮನೇಲೆಲ್ಲ ಇದ್ದು ರೂಢನೇ ಇಲ್ಲ.
ತಾನೇ ರೂಢ ಆಗುತ್ತೆ, ಎರಡು ದಿನ ಅಷ್ಟೇ, ಆಮೇಲೆ ಅದೇ ಮನೆಗೆ ಹೋಗೋಣ. ಇವಾಗ ನಡಿ ಒಳಗಡೆ.
ಸರಿ ಆಯ್ತು, ನಿನಗೋಸ್ಕರ ಅಂತ ಹೇಳಿ ಹೋಗ್ತಾ ಇದ್ದೀನಿ ಅಷ್ಟೇ. ಇಲ್ಲ ಅಂದಿದ್ರೆ ನಾನು ಈ ಮನೇಲಿ ಕಾಲು ಕೂಡ ಇಡ್ತಾ ಇರಲಿಲ್ಲ. ಸರಿ ನಡಿ, ಮುಂದೆ ನಡಿ, ಬರ್ತೀನಿ.
ನೋಡು ಎಷ್ಟು ಚೆನ್ನಾಗಿದೆ ಒಳಗಡೆ. ಹೊರಗಡೆಯಿಂದ ನೋಡಿ ಇದನ್ನ ಮಾಡಬಾರ್ದು, ಒಳಗಡೆ ಬಂದು ಆಮೇಲೆ ನೋಡಬೇಕು. ಎಷ್ಟು ನೀಟಾಗಿದೆ ನೋಡು.
ಹ್ಞೂ, ಏನು ಚೆನ್ನಾಗಿದೆಯೋ ಏನೋ. ಸರಿಯ ಕಡೆ ರಾಜು, ಇವಾಗ ಕಿಸ್ ಬೇರೆ ಬೇಕಾ ನಿನಗೆ? ಸರಿಯ ಕಡೆ, ನನಗೆ ನಿನ್ನ ಮುಖ ನೋಡೋದಕ್ಕೆ ಇಷ್ಟ ಆಗ್ತಾ ಇರಲ್ಲ. I hate you.